ಬಳ್ಳಾರಿಯಲ್ಲಿ ನಡೆದ ವಾಲ್ಮೀಕಿ ಫ್ಲೆಕ್ಸ್ ಗಲಾಟೆಯಿಂದ ಭರತ್ ರೆಡ್ಡಿ ವರ್ಸಸ್ janardhan reddy ಶ್ರೀರಾಮುಲು ಸಮರ ಜೋರಾಗಿದೆ. ಘಟನೆಯಲ್ಲಿ ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತ ಸಾವನ್ನಪ್ಪಿದ್ದಾನೆ. ಇದಕ್ಕೆ ಜನಾರ್ದನ್ ರೆಡ್ಡಿನೇ ಕಾರಣ ಅಂತ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಆರೋಪಿಸಿದ್ದು ಅಲ್ಲದೆ janardhan reddy ರಾಜಕೀಯ ಅಂತ್ಯ ಮಾಡ್ತೀನಿ ಅಂತ ಶಪಥ ಮಾಡಿದ್ದಾರೆ. ಇದಕ್ಕೀಗ ತಿರುಗೇಟು ಕೊಟ್ಟ ಶ್ರೀರಾಮುಲು ಹಾಗೂ janardhan reddy ಸ್ವಲ್ಪ ಯಾಮಾರಿದ್ರೂ janardhan reddy ಇರ್ತಿರ್ಲಿಲ್ಲ ಅಂತ ರಾಮುಲು ದೊಡ್ಡ ಮಾಹಿತಿ ಬಿಚ್ಚಿಟ್ಟಿದ್ದಾರೆ. ಅಲ್ಲದೆ ಬಳ್ಳಾರಿಯನ್ನು ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಮಾಡಲು ಹೊರಟಿದ್ದಾರೆ. ಶಾಸಕರನ್ನ ಬಂಧನ ಮಾಡದಿದ್ರೆ ನಾವು ಪಾದಯಾತ್ರೆ ಮಾಡಬೇಕಾಗುತ್ತೆ. ಕೆಜೆಹಳ್ಳಿ, ಡಿಜೆಹಳ್ಳಿಯಲ್ಲಿ ನಡೆದ ಘಟನೆಯಲ್ಲಿ ಅಖಂಡ ಶ್ರೀನಿವಾಸ್ ಮನೆ ಸುಡಲಾಯಿತು. ಈಗ ಅದನ್ನು janardhan reddy ಅವರ ಮೇಲೆ ಮಾಡಲು ಹೊರಟಿದ್ದಾರೆ. ಅರೆಸ್ಟ್ ಮಾಡದಿದ್ರೆ ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡೋದಾಗಿ janardhan reddy ಸಿದ್ದರಾಮಯ್ಯಗೆ ಎಚ್ಚರಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಭರತ್ ರೆಡ್ಡಿ ಇತಿಹಾಸವನ್ನು janardhan reddy ಬಿಚ್ಚಿಟ್ಟಿದ್ದು, ಗಾಂಜಾ ಪೆಡ್ಲರ್ ಜೊತೆಗೆ ಕಾಂಗ್ರೆಸ್ ಶಾಸಕ ಭರತ್ ರೆಡ್ಡಿ ಇರೋ ವಿಡಿಯೋ ರಿಲೀಸ್ ಮಾಡಿದ್ದಾರೆ.
ಪೊಲೀಸರೇ SP ಸರ್ಕಲ್ನಿಂದ ಪೊಲೀಸ್ ಅಂದರೆ ಅವರು DSP ಏನಿದ್ದಾರೆ ರೆಡ್ಡಿ, ಇದಕ್ಕೆಲ್ಲದಕ್ಕೂ ಕಾರಣ ಬಳ್ಳಾರಿ ನಗರದ DSPನೇ ಮೇನ್. ನಾವೆಲ್ಲ ಡೀಟೇಲಾಗಿ ನಿನ್ನೆ ರಾತ್ರಿ ಒಳಗಡೆ ಅವನ್ನ ಫಸ್ಟ್ ಅಮಾನತ್ ಮಾಡಬೇಕು. ವಿಡಿಯೋ ಪೊಲೀಸರೇ SP ಸರ್ಕಲಿಂದ ಅವ್ನು ಭರತ್ ರೆಡ್ಡಿನ ನಮ್ಮ ಮನೆವರೆಗೆ ತಗೊಂಡು ಬಂದಿರುವಂಥದ್ದು. ಅದು ಕೂಡ ಏನಂತಂದ್ರೆ ಇಲ್ಲಿ ಫೈರಿಂಗ್ ಆಗ್ತಾ ಇದೆ, ಕಲ್ಲುಗಳು ಬಿದ್ದಿದೆ, ನಮ್ಮನ್ನ ನಾವೆಲ್ಲರೂ ಈಗ ಒಳಗಡೆ ಬರ್ತಾ ಇದ್ದೀವಿ. ಅವನು DSPನೇ SP ಸರ್ಕಲಿಂದ ಹಿಡಿದು ಪೊಲೀಸ್ ರಕ್ಷಣೆ ಕೊಟ್ಟವನಿಗೆ ನಮ್ಮ ಮನೆಯವರೆಗೆ ಕರ್ಕೊಂಡು ಬಂದು ಅವನ ಸಮಕ್ಷಮದಲ್ಲೇ ಮನೆ ಮೇಲೆ ಕಲ್ಲುಗಳು, ಬಾಟಲ್ಗಳು, ಫೈರಿಂಗ್ ಎಲ್ಲ ಮಾಡಿರುವಂಥದ್ದು. ಇನ್ನೊಂದು ಅವನ ಗಾಂಜಾಗಿರಿ ಅವನ ಎದುರಲ್ಲಿ ಅಲ್ಲಲ್ಲ, ಅವನು ಭರತ್ ರೆಡ್ಡಿ ಜೊತೆ ಅವನು ಗಾಂಜಾ ಸಪ್ಲೈ ಇರೋನು. ಅವನು ಅಲ್ಲಿಗೆ ಕೇಳ್ತಾ ಇರ್ತಾನೆ ಅಲ್ಲ, ಓ ಬೇಗ ಹೋಗಿ.
ಅಲ್ಲಿಲ್ಲ. ನಿನ್ನೇನು ನಮ್ಮ ಮಾಜಿ ಮಂತ್ರಿಗಳಾದಂತ ಸನ್ಮಾನ್ಯ ನಾಗೇಂದ್ರ ಅವರು ಬಿಹಾರ್ ಮಾಡಕ್ ಹೊಂಟಾರ, ಏನು ಉತ್ತರ ಪ್ರದೇಶ್ ಮಾಡಕ್ ಹೊಂಟಾರ ಅಂತೇಳಿ.
ಒಂದು ನಿಮಿಷ. ಅವನು ಸತೀಶ್ ರೆಡ್ಡಿ ಜೊತೆ, ಅವನು ಸತೀಶ್ ರೆಡ್ಡಿದು ಬರ್ತ್ಡೇ ಕಾರ್ಯಕ್ರಮ, ಆ ಟರ್ಬನ್ ಹಾಕೊಂಡಿರೋ ಗನ್ಮೆನ್ಗಳಿದ್ದಾರೆ ನೋಡ್ರಿ. ಇಲ್ಲಿ ಯಾರು ಫೈಟ್ ಮಾಡಿದಾರಲ್ಲ, ಇಲ್ಲ ನಾನು ಮೀಡಿಯಾ ಗ್ರೂಪ್ಗೆ ಹಾಕ್ತೀನಿ ನಾನು. ಹಾಂ, ಇದು ಹಿಂದೆ ಇದೆ ನೋಡ್ರಿ, ಆ ಟರ್ಬನ್ ಹಾಕೊಂಡಿದ್ದಾರೆ ನೋಡ್ರಿ, ಇದು ಇಲ್ಲಿ ಹೋಗ್ತಾ ಇದ್ದಾನೆ ನೋಡ್ರಿ ಅವನ ಹಿಂದೆ.
ಅಂದ್ರೆ ಅವ್ರು ಫೈರ್ ಮಾಡಿದಾರಲ್ರಿ, ಅವ್ರು ಫೈರ್ ಮಾಡಿದಾರ ಅಂತರು.
ಹೇಳಿ ಬಾಮ್ಮ ಬಂದು ಪ್ಲೇ ಮಾಡು, ಏನು ಎದುರ್ಕೊಂಡು ಹಿಂದೆ ಹೋಗ್ತಾ ಇದೆ. ಸೌಂಡ್ ಇಲ್ಲ.
ಸತೀಶ್ ರೆಡ್ಡಿ ಇದು ಹಿಂದೆ ಟರ್ಬನ್ ಇಟ್ಕೊಂಡಿದ್ದ.
ಟರ್ಬನ್ ಅವರೇ ಶೂಟ್ ಮಾಡಿದ್ದು ಅಂತ ನೀವು.
ಹಾಂ, ಈ ವಿಡಿಯೋ ಇಲ್ಲ ಹಾಕಿಲ್ಲ ನೀವು
ಓಕೆ,
ಹಾಕ್ಬಾರ್ದು. ಇದು ಏನು ಮಾಡಿ ಮಾತಾಡ್ಬೇಕು ನೀನು ಬಾ ಇಲ್ಲಿ ಬಾ.
ಆಯ್ತು,
ಇವನು ಟೋಟಲ್ ಎಂಟೈರ್ ಗಾಂಜಾ ಪೆಡ್ಲರ್ ನಂಬರ್ 1. ಇವನ ಮೇಲೆ 50 ಕೇಸ್ ಇದೆ. ದೌಲ ಅಂತ ಹೇಳಿ
ದೌಲ ದೌಲ
ಸೋನಿಪತ್ ದೌಲ ಬರುತ್ತಿದ್ದ ಅವನಿಗೆ ಫೋನ್ ಬರ್ತಿದ್ದ. ಲೈಟಿಂಗ್ ಪೆಟ್ಟಿ ಅವನು ದೌಲ. ಇವನು MLA ಇಂದ ಅವನಿಗೆ ಫೋನ್, ಅವನು ವಾಟ್ಸಪ್ಪಲ್ಲಿ ಅವನು MLA phone ಇಟ್ಕೊಂಡಿದ್ದಾನೆ, ರೀಲ್ ಮಾಡ್ಕೊಂಡಿದ್ದಾನೆ. ಇದೆ ಅವನು ಬರುತ್ತೆ, ಇದು ಮಾತಾಡ್ತಾ ಇರೋದು
ಬಳ್ಳಾರಿ ನಗರದ ಗಾಂಜಾ ಪೆಡ್ಲರ್
ಟೋಟಲ್ ಅವನೇ. ಇಲ್ಲಿಂದ ಅವನು ಇಡೀ ಕಲ್ಯಾಣ ಕರ್ನಾಟಕಕ್ಕೆ ಸಪ್ಲೈ ಮಾಡ್ತಾನೆ.
18 ಠಾಣೆಗಳಲ್ಲಿ ಅವನ ವಿರುದ್ಧ ಕೇಸ್ ಇದೆ ಸರ್ ಪ್ರೆಸೆಂಟ್.
50 ಮೇಲೆ ಕೇಸ್ ಇದೆ.
50 ಮೇಲೆ.
ಅವನ್ನ ಕೂಡಿಸ್ಕೊಂಡು ಅವನ ಕಾಲ ಮೇಲೆ ಕಾಲು ಹಾಕೊಂಡು ಅವನ ಹತ್ರ ಕುಂತು ಮಾತಾಡ್ತಾ ಇರೋ. ಅವನ ಮೊಬೈಲಲ್ಲೇ ಅವ್ನು ರೆಕಾರ್ಡ್ ಮಾಡ್ಕೊಂಡು ಅವನೇ ರೀಲ್ ಮಾಡಿ ಬಿಟ್ಟಿರೋನು. ಬಾಸ್ ಕಾಲಿಂಗ್ ಅಂತ ಹೇಳಿ ಜನಗಳಿಗೆ.
ನೋಡ್ರಿ, ಆಯ್ತಲ್ಲಪ್ಪ, ಆಯ್ತು. ನಿನ್ನೇನು ಸರ್ಕಾರ ಇವತ್ತು ಮನಸ್ಸು ಮಾಡಿದ್ರೆ ಅನೇಕ ಮಂದಿನ ಕ್ರಿಮಿನಲ್ಸ್ ನ ಯಾರು ಈಗ ಗಲಭೆಯಲ್ಲಿ ಶಾಮೀಲಾದಂತವ್ರನ್ನ ಅವ್ರನ್ನ ಒಳಗಡೆ ಹಾಕ್ಬೋದಾಯ್ತು. ಇಲ್ಲಿ ತನಕ ಆಗಿದೆ. ಅವ್ರು ಯಾವುದೇ ರೀತಿಯಲ್ಲಿ ಕೂಡ ಇವತ್ತು ಕೇವಲ ಅದು ಏನ್ ಅಂತಿದ್ರಲ್ಲ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂದಿದ್ದೇಳಿ, ಇವತ್ತು ಅವರು ಶಾಸಕರು ಎಲ್ಲಾರು ಕೂಡ ನೋಡ್ತಿದ್ದಾರೆ ರಿಪಬ್ಲಿಕ್ ಆಫ್ ಕಾಂಗ್ರೆಸ್ ಮಾಡಕ್ ಹೊಂಟಾರ. ಹಂಗಾಗಿ ಇವತ್ತು ನಾನು ಗೃಹ ಸಚಿವರುಗಳಿಗೆ ನಾನು ವಿನಂತಿ ಮಾಡ್ಕೊಂತೀನಿ, ಇವತ್ತು ನೋಡ್ರಿ ಇಷ್ಟೊಂದು ಗಲಭೆಗಳು ಈ ರಾಜ್ಯದಲ್ಲಿ ಆಗ್ತಾ ಇದಾವ. ಗೃಹ ಮಂತ್ರಿಗಳ ಇವತ್ತನಾಗ್ಲಿ ಕಣ್ಣು ತೆಗಿರಿ. ಇವತ್ತು ನಿಮ್ಮ ಶಾಸಕರು, ನಿಮ್ಮ ಕಾಂಗ್ರೆಸ್ಸಿನ ಹಿಂಬಾಲಕರು, ಕೆಲವು ಮಂದಿ ಗುಂಡಾ ಹಿಂಬಾಲಿಕರು ಇಷ್ಟೊಂದು ದೌರ್ಜನ್ಯ ಮಾಡ್ತಾ ಇದಾರೋ. ಬಹುಶಃ ಇವತ್ತು ನಾನು ಜನಾರ್ದನ್ ರೆಡ್ಡಿ ಅವರು ಸ್ವಲ್ಪ ಏನನ್ನ ನಾವು ಎಚ್ಚರ ತಪ್ಪಿದ್ರಿಗಿನ ನಾವ್ ಯಾರು ಕೂಡ ಇಲ್ಲಿ ಉಳಿತಾ ಇದ್ದಿಲ್ಲ. ದೇವರ ಆಶೀರ್ವಾದದಿಂದ ಆ ಎಲ್ಲೋ ಒಂದು ಕಡೆ ಆ ಗಲಭೆ ಆಗುವಂತ ಟೈಮಲ್ಲಿ ನಾವು ಸೈಡ್ ಇರೋ ಕಾರಣ ನಮ್ಮ ಇವತ್ತು ಪ್ರಾಣ ಉಳಿದಿದೆ. ಅಕಸ್ಮಾತ್ವಾಗಿ ಅವ್ರೇನ ಗುಂಡು ಹಾರಿಸೋದು ಆ ಕಡೆ ಈ ಕಡೆ ಆಗಿದ್ರೆ ನಮ್ಮ ಜೀವ ಆರ್ತಿತ್ತು, ಇವತ್ತು ನಾವು ಇರ್ತಾ ಇದ್ದಿಲ್ಲ. ಹಂಗಾಗಿ ನಾನು ಗೃಹ ಸಚಿವರಿಗೆ, ನಾನು ಹೋಮ್ ಮಿನಿಸ್ಟರ್ಗೆ ನಿಜ ನಾನು ಅವ್ರನ್ನ ಕೇಳ್ಕೊಂತೀನಿ, ಇವತ್ತನಾಗ್ಲಿ ನೀವು ಈ ಲಾ ಅಂಡ್ ಆರ್ಡರ್ ಕಾಪಾಡುವಂತ ವಿಚಾರದಲ್ಲಿ ಇವತ್ತು ಇಡೀ ರಾಜ್ಯದಲ್ಲಿ ಅನೇಕ ಬಾರಿ ಈ ರೀತಿ ಲ್ಯಾಪ್ಸ್ ಆಗಿದಾವ. ಆದ್ರೆ ಇವತ್ತು ಬಳ್ಳಾರಿಯಲ್ಲಿ ಕೂಡ ಲ್ಯಾಪ್ಸ್ ಆಗುವಂತ ಕೆಲಸ ಆಗಿದೆ.
ಅದಕ್ಕೋಸ್ಕರವಾಗಿ ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಯಾವತ್ತೂ ಕೂಡ ಕಂಡರಿಲ್ಲದಂತೆ ಇವತ್ತು ಇಷ್ಟೊಂದು ದೊಡ್ಡ ಗಲಭೆ ಆದಂತ ಟೈಮಲ್ಲಿ ಕೂಡ ಮುಖ್ಯಮಂತ್ರಿಗಳು ಯಾರು ತಪ್ಪಿತಸ್ಥರಿದ್ರು ಅವ್ರ ಮೇಲೆ ಕಠಿಣವಾದಂತ ಕ್ರಮವನ್ನು ತಗೊಳ್ಳೋಂತ ಕೆಲಸ ಆಗಬೇಕು ಅನ್ನೋಂಥ ವಿನಂತಿಯನ್ನು ಕೂಡ ನಾನು ಮಾಡ್ಕೊಂತೀನಿ. ಹಂಗ ಇವತ್ತು ಬಹುಶಃ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಪಾರ್ಟಿ ಇವತ್ತು ಏನಿವತ್ತು ದ್ವೇಷ ಭಾಷಣ ಅನ್ನಂತ ಮಸೂದೆಯನ್ನು ಕೂಡ ತಂದಿದ್ದಾರೆ. ಈ ದೇಶ ಭಾಷಾ ಮಸೂದೆಯನ್ನು ತಂದಾರೋ ಬಹುಶಃ ಇವತ್ತು ದೇಶ ಭಾಷಣ ಮಸೂದೆಯನ್ನು ತಂದ ನಂತರ ಮೊದಲನೇ ಬಾರಿ ಈ ರೀತಿ ದ್ವೇಷ ಭಾಷಣವನ್ನು ಮಾಡಿದಂತ ವ್ಯಕ್ತಿ ಯಾರು? ನಾರಾ ಭರತ್ ರೆಡ್ಡಿ ಅವರು. ಈ ನಾರಾ ಭರತ್ ರೆಡ್ಡಿ ಅವರು ಏನ್ ದ್ವೇಷ ಭಾಷಣ ಮಾಡಿದಾರೋ, ಅವ್ರು ಮಾತಾಡಿದಂತ ಭಾಷೆ ಏನಿತ್ತು, ಅವರು ಭಾಷೆಯ ಸಂದರ್ಭದಲ್ಲಿ ಇವತ್ತು ಮಸೂದಿ ಬಂದಿದ್ರೆ ಕೂಡ, ಮಸೂದಿ ಜಾರಿಯಲ್ಲಿದ್ರೆ ಕೂಡ ಅವರು ಏನೋ ಸುಟ್ಟು ಮನೆ ಸುಟ್ಟು ಹಾಕ್ತಿದ್ವಿ,
janardhan reddy ಮನೆ ಸುಟ್ಟು ಬರ್ತಿದ್ದೆ.
ಮನೆ ಸುಟ್ಟು ಬರ್ತಾ ಇದ್ವಿ,
ನಾನು ತಾಳ್ಮೆ ಕಳ್ಕೊಂಡ್ರೆ ಬಳ್ಳಾರಿ ಭಸ್ಮ
ನಾನು ತಾಳ್ಮೆ ಕಳ್ಕೊಂಡಿದ್ರೆ ಬಳ್ಳಾರಿನ ಭಸ್ಮ ಮಾಡ್ತಾ ಇದ್ವಿ ಅಂತ ಹೇಳಿದಂತ ಟೈಮಲ್ಲಿ ಆ ದ್ವೇಷ ಭಾಷಣ ಮಾಡಿರೋದು ಮೊದಲನೇ ಶಾಸಕ, ಕಾಂಗ್ರೆಸ್ ಪಾರ್ಟಿನ ಶಾಸಕ ನಾರಾ ಭರತ್ ರೆಡ್ಡಿ ಅವರು. ಈ ಪೆಟ್ರೋಲ್ ಬಾಂಬ್ಗಳು ಇವೆಲ್ಲ ನೋಡಿದಂತ ಟೈಮಲ್ಲಿ ನನಗೆ ನೆನಪು ಬರ್ತಾ ಇರೋಂಥ ವಿಚಾರ ಏನಂದ್ರೆ ಕೆಜಿಹಳ್ಳಿ, ಡಿಜಿಹಳ್ಳಿ. ಈ ಕೆಜಿಹಳ್ಳಿ ಡಿಜಿಹಳ್ಳಿ ಗಲಭೆ ಪ್ರಕರಣ ನೋಡಿದಂತ ಟೈಮಲ್ಲಿ ಅವತ್ತಿನ ಶಾಸಕರಿಂದ ಪುಲಕೇಶಿ ನಗರದ ಶಾಸಕರಾದಂತಹ ಶ್ರೀನಿವಾಸ್ ಮೂರ್ತಿ, ಶ್ರೀನಿವಾಸ್ ಅಖಂಡ ಶ್ರೀನಿವಾಸ್ ಅವರು, ಅಖಂಡ ಶ್ರೀನಿವಾಸ್ ಮೂರ್ತಿ ಮೇಲೆ ಮನೆ ಮೇಲೆ ಇದೇ ರೀತಿ ಗುಂಡಾಗಿರಿಗೆ ಕೆಲವೊಂದು ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಕಾರ್ಯಕರ್ತರೇ ಆ ಗುಂಡಾಗಿರಿ ಮಾಡ್ಕೊಂಡು ಪೆಟ್ರೋಲ್ ಬಾಂಬ್ಗಳನ್ನು ದಾಳಿ ಮಾಡಿ ಅವ್ರ ಮನೆ ಸುಟ್ಟಾಕಿದ್ರು.
ಹಾಕೊಂಡು.
ಅವತ್ತು ಅವರು ಅಖಂಡ ಶ್ರೀನಿವಾಸ್ ಅವರ ಮನೆ ಸುಟ್ಟಾಕಿದ ನಂತರ ಅವರು ಏನು ಮಾಡಿದ್ರು, ರಾಜಕೀಯವಾಗಿಯೇ ಮುಗಿಸಿದ್ರು. ಅಖಂಡ ಶ್ರೀನಿವಾಸ್ ಅವರು ಮನೆ ಸುಟ್ಟಿ, ಯಾರು ಸುಟ್ಟಿದಂತವ್ರು ಅವರು ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಅವರು ರಾಜಕೀಯವನ್ನೇ ಮುಗಿಸಂತ ಕೆಲಸ ಮಾಡಿದ್ರು. ಅಖಂಡ ಶ್ರೀನಿವಾಸ ಒಬ್ಬ ದಲಿತ ನಾಯಕ ಆಗಿದ್ರು, ಅವ್ರ ಮನೆ ಸುಟ್ಟಿದ್ರು. ಅವ್ರ ಮನೆ ಸುಟ್ಟಿದ್ರ ನಂತರ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಒಬ್ಬ ದಲಿತ ನಾಯಕರಿಗೆ, ದಲಿತ ಶಾಸಕರಿಗೆ ಇವತ್ತು ಮೋಸ ಮಾಡಂತ ಕೆಲಸ ಅವತ್ತು ಆಯ್ತು. ಅದೇ ರೀತಿಯಲ್ಲಿ ಇವತ್ತು ಅಂದು ಅಖಂಡ ಶ್ರೀನಿವಾಸ್ ಅವರು, ಇವತ್ತು janardhan reddy ಅವರು ಒಬ್ಬ ಹಿಂದುಳಿದಂತ ನಾಯಕ, ಅವತ್ತು ಅಂದು ಅಖಂಡ ಶ್ರೀನಿವಾಸ್ ಅವರು, ಇವತ್ತು janardhan reddy ಅವರು ಹಿಂದುಳಿದಂತ ನಾಯಕನಿಗೆ ಇವತ್ತು ಪೆಟ್ರೋಲ್ ಬಾಂಬ್ಗಳು ಅವು ಹಾಕಿ ಇವು ಹಾಕಿ ಬೆದರಿಸುವಂತ ಕೆಲಸ ಇವತ್ತು ಮಾಡುವಂತ ಕೆಲಸ ಆಗಿದೆ.